ಹಾಯ್ ಫ್ರೆಂಡ್ಸ್, ಸ್ಫೂರ್ತಿ ಮಾತುಗಳು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನಗೆ 100 ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಮತ್ತು 1000 ವ್ಯೂಸ್ ಕೊಟ್ಟಿದ್ದೀರಾ. ಯಾರ್ಯಾರು ವ್ಯೂಸ್ ಅಷ್ಟೇ ಕೊಟ್ಟಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ನಾನು ಈ ವಿಡಿಯೋ ಮೂಲಕ thanks ಹೇಳ್ತಾ ನಾನು ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಯಾರಿಗೆಲ್ಲ ನಾನು ಯಾರೂ ಇಷ್ಟಪಡಲ್ಲ, ನಾನು ಯಾರೂ ಪ್ರೀತಿ ಮಾಡಲ್ಲ ಅಂತ ಅನಿಸುತ್ತೆ, ಅವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರಿಗಾದರೂ ನಿಮಗೆ ನಮ್ಮನ್ನು ಬೇರೆಯವ್ರು ಯಾರೂ ಇಷ್ಟಪಡ್ತಾ ಇಲ್ಲ, ನನಗಿಂಥವ್ರು ಪ್ರೀತಿ ಮಾಡಬೇಕು, ನನಗೆ ನೀನು ಇಷ್ಟ ಅಂತ ಯಾರಾದರೂ ಹೇಳಬೇಕು ಅಂತ ಅನಿಸೋದು ಸಹಜ. ಆದರೆ ಅದೆಲ್ಲದಕ್ಕಿಂತ ಮುಂಚಿತವಾಗಿ ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋದನ್ನು ಕಲಿಬೇಕು. ಹೇಗೆ ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋದು? ಅದನ್ನು ನಾವು ಸೆಲ್ಫ್ ಲವ್ ಅಂತ ಕರಿತೀವಿ. ಸೊ ಸೆಲ್ಫ್ ಲವ್ನ ನಾವು ಹೇಗೆ ಮಾಡಬೇಕು? ಮೊಟ್ಟ ಮೊದಲು ಏನೂ ಇಲ್ಲ, ನಾವು ಚೆನ್ನಾಗಿ ಕಾಣಿಸ್ಬೇಕು. ನಾವು ಚೆನ್ನಾಗಿ ಕಾಣಿಸೋದು ಅಂದರೆ ಬೇರೆಯವ್ರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕಂತಲ್ಲ. ಹುಡುಗಿ ಚೆನ್ನಾಗಿ ರೆಡಿ ಆಗೋದು ಅಂತಂದರೆ ಒಂದು ಹುಡುಗನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಂತ, ಅಥವಾ ಹುಡುಗ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾನೆ ಅಂದರೆ ಒಂದು ಹುಡುಗಿನೇ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಂತಲ್ಲ. ನಮ್ಮಲ್ಲಿರೋ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಸೊ ಅಲಂಕಾರ ಮಾಡ್ಕೊಳ್ಳೋದು ಅಂದ ತಕ್ಷಣ ಏನು ಲಿಪ್ಸ್ಟಿಕ್ಕು ಗಿಪ್ಸ್ಟಿಕ್ಕು ಎಲ್ಲ ಚೆನ್ನಾಗಿ ಹಚ್ಕೊಂಡು ಬರೀ ಎಲ್ಲರೂ ನನ್ನನ್ನೇ ನೋಡಲಿ ಅಲ್ಲ, ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಲಿ ಅಂತ ಮಾತ್ರ ನಾವು ಅಲಂಕಾರ ಮಾಡ್ಕೊಳ್ಳೋದು. ಇದು ಬಾಹ್ಯ ಸೌಂದರ್ಯ. ಆಂತರಿಕ ಸೌಂದರ್ಯ ಹೇಗೆ ಹೆಚ್ಚಿಸ್ಕೋಬೇಕು? ನಾವು ಮುಖದ ಮೇಲೆ ಮೊಡವೆಗಳಾದರೆ ಅಥವಾ ಕಲೆಗಳಾದರೆ ಏನಾದರೂ ಒಂದು ಲೇಪನ ಹಚ್ಚೇ ಹಚ್ತೀವಿ, ಏನಾದರೂ ಒಂದು ಔಷಧಿ ಹಚ್ತೀವಿ, ಅದನ್ನು ಹೋಗಿಸ್ಕೊಳ್ಳೋ ಪ್ರಯತ್ನ ಪಡ್ತೀವಿ ಆ್ಯಂಡ್ ಹೋಗಿಸ್ಕೊಳ್ತೀವಿ ಕೂಡ. ಅದೇ ರೀತಿ ಮನಸ್ಸಿನಲ್ಲಿ ಇರುವಂಥ ಕೆಟ್ಟ ಕಲೆಗಳು ಅಂದರೆ ಕೆಟ್ಟ ಆಲೋಚನೆಗಳಾಗಿರ್ಬೋದು, ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಹಳೆಯ ನೆನಪುಗಳಾಗಿರ್ಬೋದು, ಎಲ್ಲದೂ ಕಿತ್ತು ನಾವು ನಿರ್ಮಲವಾದ ಮನಸ್ಸನ್ನು ಇಟ್ಕೋಬೇಕು. ನಮ್ಮ ಮನಸ್ಸನ್ನು ನಾವು ನಿರ್ಮಲವಾಗಿ ಇಟ್ಕೊಂಡ್ವಿ ಅಂತಂದರೆ ಅದೇ ಆಂತರಿಕ ಸೌಂದರ್ಯ. ನಮ್ಮ ಬಾಹ್ಯ ಸೌಂದರ್ಯ, ಆಂತರಿಕ ಸೌಂದರ್ಯ ಎರಡನ್ನೂ ನಾವು ಚೆನ್ನಾಗಿಟ್ಕೋಬೇಕು. ಇದಷ್ಟೇ ಅಲ್ಲದೆ ದೈಹಿಕವಾಗಿ ಮಾನಸಿಕವಾಗಿ ನಾವು ಆರೋಗ್ಯಕರವಾಗಿ ಇರಬೇಕು. ಇದು ತುಂಬ ಮುಖ್ಯವಾದಂಥ ವಿಷಯ. ದೈಹಿಕವಾದ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು? ಒಳ್ಳೆ ಊಟ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ವಾಕ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಇದು ನಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗಾದರೆ ಮಾನಸಿಕ ಆರೋಗ್ಯ ಹೇಗೆ ಕಾಪಾಡ್ಕೊಳ್ಳೋದು? ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಳೋದು ಇಷ್ಟೇ, ನಮ್ಮ ತಲೆಯಲ್ಲಿ ನಾವೇನಿದ್ರೂ ಪಾಸಿಟಿವ್ ಥಿಂಕ್ ಮಾತ್ರ ಮಾಡಬೇಕು. ಅದಷ್ಟೇ ಅಲ್ಲದೆ ಒಂದು ಧ್ಯಾನ ಮಾಡಬೇಕು. ನಿಮಗೆ ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಯೋಗ, ಎಕ್ಸಸೈಸು ಎಲ್ಲನೂ ಮಾಡಿ. ಕೊನೆಯಲ್ಲಿ ನಿಮ್ಮ ಯೋಗ ಎಕ್ಸಸೈಸ್ ಎಲ್ಲ ಆದಮೇಲೆ ಕೊನೆಯಲ್ಲಿ ಒಂದು 5ರಿಂದ 10 ನಿಮಿಷ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದ ಮನಸ್ಸು ತುಂಬ ಪ್ರಶಾಂತವಾಗುತ್ತೆ.
ಬರುತ್ತೆ ಆಲೋಚನೆಗಳು ಮೊದಲು ಮೊದಲು, ಇಲ್ಲ ಅಂತಲ್ಲ. ಅಯ್ಯೋ, ಕಾಫಿ ಮಾಡಬೇಕು, ಡಿಕಾಕ್ಷನ್ ಇಳಿತೋ ಇಲ್ವೋ, ಹಾಲು ಇಡಬೇಕಿತ್ತು, ಕಾಯಿಸ್ಬೇಕಿತ್ತು, ಈ ಥರ ಎಲ್ಲ ಆಲೋಚನೆಗಳು ಬರುತ್ತೆ. ಎಲ್ಲ ಆಲೋಚನೆಗಳನ್ನ ದೂರ ತಳ್ಳಿ ಒಂದು 5ರಿಂದ 10 ನಿಮಿಷ ಕುತ್ಕೊಂಡು ಮೆಡಿಟೇಷನ್ ಮಾಡಿ. ಸೊ ಮೆಡಿಟೇಷನ್ ಮಾಡೋದ್ರಿಂದ ಮನಸ್ಸು ತುಂಬ ಪ್ರಶಾಂತ ಆಗುತ್ತೆ. ಆವಾಗ ನಿಮ್ಮ ಮೆಂಟಲ್ ಹೆಲ್ತ್ ಅಂದರೆ ಮಾನಸಿಕ ಆರೋಗ್ಯವನ್ನು ನೀವು ಚೆನ್ನಾಗಿ ಕಾಪಾಡ್ಕೋಬಹುದು. ಸೊ ಇದನ್ನು ನಾವು ಸೆಲ್ಫ್ ಲವ್ ಅಂತ ಕರಿತೀವಿ. ಏನು ಸೆಲ್ಫ್ ಲವ್ವು? ಈ ನಾಲ್ಕು ಯಾವುದು? ಬಾಹ್ಯ ಸೌಂದರ್ಯ, ಆಂತರಿಕ ಸೌಂದರ್ಯ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ. ಈ ನಾಲ್ಕನ್ನ ನಾವು ಚೆನ್ನಾಗಿ ಕಾಪಾಡ್ಕೊಂಡ್ವಿ ಅಂದರೆ ಇದೇ ನಮಗೆ ನಾವು ಕೊಟ್ಕೊಳ್ತಿರುವಂಥ ಪ್ರೀತಿ. ನಾವು ಇಲ್ಲಿ ಪ್ರಿಯಾರಿಟೈಸ್ ಮಾಡ್ಕೋತಾ ಇರೋದು ನಮ್ಮ ಆರೋಗ್ಯವನ್ನು, ನಮ್ಮ ಸಂತೋಷ ಅಷ್ಟೇ. ನಾವು ಚೆನ್ನಾಗಿದ್ರೆ ನಮ್ಮ ಸುತ್ತಮುತ್ತ ಇರೋರು ಚೆನ್ನಾಗಿರ್ತಾರೆ, ನಮ್ಮ ಮನೆಯಲ್ಲೂ ಎಲ್ಲರೂ ಚೆನ್ನಾಗಿರ್ತಾರೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಒಂದು ಮಾತಿದೆ. ಅದೇ ಥರ ಮನೆಯಲ್ಲಿ ಹೆಣ್ಮಗಳೊಬ್ಳು ಸಂತೋಷವಾಗಿದ್ದರೆ ಇಡೀ ಮನೆಯೇ ಸಂತೋಷವಾಗಿರುತ್ತೆ. ಸೊ ನೀವು ಸಂತೋಷವಾಗಿರಬೇಕು, ಮಿಕ್ಕವ್ರನ್ನೂ ಸಂತೋಷವಾಗಿ ಇಡಬೇಕು ಅಂದರೆ ಈ ನಾಲ್ಕು ಸೂತ್ರಗಳನ್ನ ನಾನೇನು ಹೇಳಿದ್ದೀನಿ ಇದನ್ನು ಫಾಲೋ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.